Antharyathri छोड़ो उदासी, चलो अंतर्यात्रा में।
ಜಾಗ.
New year.
ಇವತ್ತು ಡಿಸೆಂಬರ್ ಮೂವತ್ತೊಂದು, ಈ ವರ್ಷದ ಕೊನೆಯ ದಿನ. ಹೊಸ ವರ್ಷದ ಮೊದಲ ದಿನವನ್ನ ನಾವೊಂದು ವಿಶೇಷವಾದಂಥ ತೀರ್ಥಕ್ಷೇತ್ರದಲ್ಲಿ ಕಳೆಯುವ ಅಂತ ಹೊರಟಿದ್ದೀವಿ. ಸೂರ್ಯೋದಯ ಆಗ್ತಾ ಇದೆ.
ಪಾರ್ವತಿ ಪತಯೇ ಹರ ಹರ.
आज हम लोग जा रहे हैं एक विशेष जगह पे, जहाँ सीता माता ने लवकुश को जन्म दिए थे। आ, मतलब लवकुश की जन्म स्थल है। बेंगलुरु के पास कोलार डिस्ट्रिक्ट में आवनी के के एक जगह है जहाँ सीता माता ने वनवास रही और लास्ट में अपना लीला भी उधर ही समाप्त किए थे। तो हमने सोचा उधर ही हम नया साल शुरू करते हैं, इसीलिए अभी हम जा रहे हैं। चिकमंगलूर से आठ एक घंटा तो हो ही जाएगा, रास्ता दूर है तो सुबह सुबह हम निकल पड़े हैं। अभी दिन का प्रसाद की समय हो चुका है। अभी हम एक अच्छा जगह देके प्रसाद पाएंगे, फिर यात्रा आगे बढ़ाएंगे। बेंगलुरु से कमलेश ने पूरा हमारा भोजन बना के लाए हैं। अच्छा जगह मिलते ही अभी हम भोजन करेंगे, फिर चलेंगे आवनी आवनी ಬೆಟ್ಟ. ಮಧ್ಯಾಹ್ನ ಊಟಕ್ಕೆ ಜಾಗ ಬಹಳ ಕಡೆ ಹುಡುಕಿದ್ವಿ, ಎಲ್ಲಿ ಜಾಗನೇ ಸಿಗೋದಿಲ್ವಾ ಅಂದ್ಕೊಂಡ್ವಿ. ಯಾಕೆಂದ್ರೆ ನಾವು ಹೈವೇಲಿ ಹೋಗ್ತಾ ಇದ್ವಿ, ಅದು ಕೂಡ ಬೆಂಗಳೂರು ಸಿಟಿ ಒಳಗಡೆ. ಎಲ್ಲಿ ಜಾಗ ಸಿಗುತ್ತೆ ಅಂತ ಅಂದ್ಕೊಂಡ್ರೆ ಎಷ್ಟು ವಿಶೇಷವಾದಂತಹ ಜಾಗ ಸಿಕ್ಕಿದೆ. ಮಹಾದೇವರ ದೇವಸ್ಥಾನ ಇದು. ನಾಯಿ ಮರಗಳಿದ್ದಾವೆ ಇಲ್ಲಿ. ಇದ್ರ ಪಕ್ಕನೇ ಹೈವೇ. ಇಷ್ಟು ಹತ್ರ ಇಷ್ಟು ಏಕಾಂತವಾದ ಜಾಗ ಇರುತ್ತೆ ಅಂತಲೇ ಅಂದ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇಲ್ಲಿ ಊಟ ಮಾಡಿದ್ವಿ. ಈ ದೇವಸ್ಥಾನ ಜೀರ್ಣೋದ್ಧಾರ ಆಗ್ತಾ ಇದೆ. ಪುಷ್ಕರಣಿ ತುಂಬ ಚೆನ್ನಾಗಿದೆ. ಮುಂದೆ ಕಾಣಿಸ್ತಾ ಇರೋದೇ ದೇವಸ್ಥಾನ, ಮಹಾದೇವರ ದೇವಸ್ಥಾನ. ಇದು ಇಷ್ಟೊಂದು ಸುಂದರವಾದ ಜಾಗ ಸಿಕ್ಕಿದ್ ನೋಡಿ ಬಹಳ ಖುಷಿ ಆಗ್ಬಿಡ್ತು ನಮಗೆ. ಸಿಟಿ ಒಳಗೆ ಎಲ್ಲಪ್ಪ ಊಟ ಮಾಡೋದು ಅಂದ್ಕೊಳ್ತಾ ಇದ್ವಿ. ದೇವಸ್ಥಾನದ ಜೀರ್ಣೋದ್ಧಾರ ಆಗ್ತಾ ಇದೆ ಅನ್ಸುತ್ತೆ, ಯಾಕೆಂದ್ರೆ ಕಲ್ಲುಗಳು ಕೆತ್ತಿರೋದು ಎಲ್ಲ ಸುತ್ತನೂ ಬಹಳ ಇಟ್ಟಿದ್ದಾರೆ. ಇನ್ನು ನಮ್ಮ ಬಳಗದವ್ರದ್ದು ಊಟ ಆಗಿಲ್ಲ, ನಾವು ಬೇಗ ಊಟ ಮಾಡಿ ಈಚೆ ಬಂದಿದ್ದೀವಿ. ಅಲ್ಲವರೆಲ್ಲ ಮರದ ಕೆಳಗೆ ಕೂತು ಊಟ ಮಾಡ್ತಾ ಇದ್ದಾರೆ. ಸ್ವಾಮೀಜಿಯವರು ಓಡಾಡ್ತಾ ಜಪ ಮಾಡ್ತಾ ಇದ್ದಾರೆ. ಸ್ವಾಮೀಜಿಯವ್ರದ್ದು ನಿಯಮ ಅದು, ಎಲ್ಲೂ ಅವರು ಯಾವ ಕಾರಣಕ್ಕೂ ಟೈಮ್ ವೇಸ್ಟ್ ಮಾಡಲ್ಲ. ಒಂಚೂರು ಸಮಯ ಸಿಕ್ತಂದ್ರೆ ಏಕಾಂತದಲ್ಲಿ ಹಿಂಗೆ ನಿಂತ್ಕೊಂಡು ಓಡಾಡ್ತಾ ಜಪ ಮಾಡ್ತಾನೆ ಇರ್ತಾರೆ.
ಇದೆಲ್ಲ ಕಲ್ಲುಗಳು ಜೋಡಿಸಿಟ್ಟಿದ್ದಾರೆ. ವಿಶೇಷವಾಗಿ ಪೂರ್ಣವಾದಂಥ ದೇವಸ್ಥಾನ ನೋಡೋಕೆ ಒಂದ್ಸಲ ಯಾವತ್ತಾರು ಹೋಗ್ಬೇಕು. ಮರ ಕೂಡ ನಮಗೆ ತುಂಬ ಸುಂದರವಾಗಿ ಸಿಕ್ಕಿದೆ. ಇದು ಈ ವರ್ಷದ ಕೊನೆಯ ದಿನ, ಡಿಸೆಂಬರ್ ಮೂವತ್ತೊಂದು. ನಾವು ಹೊರಟಿರೋದು ಆವನಿ ಬೆಟ್ಟಕ್ಕೆ, ಕೋಲಾರದಲ್ಲಿರುವಂಥ ಆವಂತಿಕಾಪುರಕ್ಕೆ. ಈ ಮರದ ಕೆಳಗೆ ನೋಡಿ ಎಷ್ಟೊಂದು ನಾಗದೇವತೆಯನ್ನು ಸ್ಥಾಪಿಸಿದ್ದಾರೆ, ತುಂಬ ಸುಂದರವಾಗಿ ಕಾಣಿಸ್ತಾ ಇದೆ. ನಾವು ಈ ವರ್ಷ ಅಲ್ಲಿಗೆ ಯಾಕೆ ಹೋಗ್ತಾ ಇದ್ದೀವಿ ಅಂದರೆ, ಹೊಸ ವರ್ಷವನ್ನು ಒಂದು ಹೊಸ ಜಾಗದಲ್ಲಿ, ಒಂದು ಹೊಸ ತೀರ್ಥಕ್ಷೇತ್ರದಲ್ಲಿ ಶುರು ಮಾಡೋಣ ಅಂತ. ಆವನಿ ಬೆಟ್ಟ ಸೀತಾಮಾತೆಯವರು ವನವಾಸದಲ್ಲಿದ್ದಂತಹ ಸ್ಥಳ, ವಾಲ್ಮೀಕಿಯವರ ಆಶ್ರಮ ಮತ್ತು ಲವಕುಶರು ಹುಟ್ಟಿದಂತಹ ಜಾಗ. ಅಲ್ಲಿಗೆ ಈಗ ಹೊರಟಿದ್ದೀವಿ. ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ನಮ್ಮ ಪ್ರಯಾಣ ಆವನಿ ಕಡೆಗೆ ಹೋಗ್ತಾ ಇದ್ದೀವಿ. ಅಂತ ವಿಶೇಷವಾದಂತಹ ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲಿ ನಮ್ಮ ಹೊಸ ವರ್ಷನ ಶುರು ಮಾಡೋಣ ಅಂತ ನಾವೀಗ ಹೊರಟಿದ್ದೀವಿ. ಈ ಕವರ್ ನೋಡಿದ್ರೆ ನಗು ಬರ್ಬೋದು. ಇದು ಊಟ ಆಗಿ ನಾವು ಬಿಸಾಡಬೇಕಾಗಿದ್ದಂತಹ ವೇಸ್ಟು, ಅಲ್ಲಿ ಇಲ್ಲಿ ಬಿಸಾಕೋದು ಬೇಡ ಅಂತ ದೇವಸ್ಥಾನದಲ್ಲಿ ತುಂಬಾನೇ ಗಲೀಜು ಬಿಸಾಕಿದ್ರು. ಆದರೆ ನಾವು ಎಲ್ಲಿಯೂ ಕೂಡ ಆ ಥರ ಬಿಸಾಕಬಾರ್ದು. ಒಂದು ಪರಿಸರ ಪ್ರಜ್ಞೆಯನ್ನ ನಾವೇ ತಂದ್ಕೊಂಡದೇ ಹೋದ್ರೆ, ಹಾಗಾಗಿ ಅದನ್ನ ಎಂಜಲಾದ್ರಿಂದ ಕಿಟಕಿಯಿಂದ ಹೊರಗಡೆ ಇಟ್ಕೊಂಡು ಕಮಲೇಶ್ ಕೂತಿದ್ದಾರೆ. ಮುಂದೆ ಎಲ್ಲಾದರೂ ಹೈವೇ ಅದರಿಂದ ನಿಲ್ಸೋಕ್ಕಾಗಲ್ಲ, ಮುಂದೆ ಎಲ್ಲಾದರೂ ಒಂದು ಡಸ್ಟ್ ಬಿನ್ ಅಂತ ಸಿಕ್ಕಿದಾಗ ಅಲ್ಲಿ ಹಾಕೋಣ ಅಂತ ಇಟ್ಕೊಂಡು ಹೋಗ್ತಾ ಇದ್ವಿ. ಈ ಯಾತ್ರೆ ಈ ವರ್ಷ ತುಂಬ ಭಾವಪೂರ್ಣವಾದಂತಹ ಯಾತ್ರೆ. ಯಾಕೆಂದರೆ ನಾವು ಹೋಗ್ತಾ ಇರೋದು ಲವಕುಶರು ಹುಟ್ಟಿದಂತಹ ಜಾಗಕ್ಕೆ. ಆ ಭಾವಪೂರ್ಣ ಹೇಗೆ ಅಂತ ಹೇಳಿದ್ರೆ, ನನ್ನ ಹತ್ರ ಕೂಡ ಲವ ಮತ್ತು ಕುಶ ಅಂತ ಹೇಳುವಂಥ ಎರಡು ಗೋಲ್ಡನ್ ರಿಟ್ರೀವರ್ ಇದೆ. ಇದೆ ಅನ್ಬೇಕೋ ಇತ್ತು ಅನ್ಬೇಕೋ ಗೊತ್ತಿಲ್ಲ. ಈಗ ಕಳೆದ ಒಂದು ವಾರದಲ್ಲಿ ಅದರಲ್ಲಿ ಕುಶ ಅಂತ ಹೇಳೋನು ಇದ್ದಕ್ಕಿದ್ದಂತೆ ತನ್ನ ಯಾತ್ರೆ ಮುಗಿಸಿ ಹೊರಟುಬಿಟ್ಟಿದ್ದಾನೆ. ಅಂದರೆ ಅವನು ನಮ್ಮ ಜೊತೆ ಇಲ್ಲ. ಪ್ರಾಪಂಚಿಕ ಭಾಷೆಯಲ್ಲೇ ಹೇಳಬೇಕಂದ್ರೆ ತೀರ್ಕೊಂಡ್ಬಿಟ್ಟ. ಲವಕುಶ ಅಂತ ಹೆಸರಿಟ್ಟಿರೋದ್ರಿಂದ ಲವಕುಶರಿಗೆ ನಾವು ತುಂಬ ಅಟ್ಯಾಚ್ ಆಗ್ಬಿಟ್ಟಿದ್ವಿ, ರಾಮಾಯಣದ ಲವಕುಶರಿಗೂ. ಹಾಗಾಗಿ ಲವಕುಶರ ಆ ಜನ್ಮಭೂಮಿಗೆ ಹೋಗೋದಂದ್ರೆ ಏನೋ ನಮಗೆ ಒಂದು ಹೃದಯದಲ್ಲಿ ವಿಶೇಷವಾದಂತಹ ಭಾವದ ತುಡಿತ. ಈಗ ತಾನೇ ಅವನು ನಮ್ಮನ್ನು ಬಿಟ್ಟು ಹೋಗಿದ್ರಿಂದ ಲವಕುಶ ಅಂತ ಕೇಳಿದಾಗೆಲ್ಲ ಒಂಥರ ಮನಸ್ಸಿಗೆ ಬೇಸರ. ಲವನು ಈಗ ನಮ್ಮ ಜೊತೆ ಇದ್ದಾನೆ. ಲವ ತುಂಬ ಬೇಸರ ಮಾಡ್ಕೊಂಡಿದ್ದಾನೆ. ಅವನ್ನ ಕೂಡ ಜ್ಞಾಪಿಸ್ಕೊಳ್ತಾ ಇದ್ದೀವಿ. ಅವನು ಇವಾಗ ಕುಶನ ತುಂಬ ಮಿಸ್ ಮಾಡ್ಕೋತಾ ಇದ್ದಾನೆ. ಈಗ ನಾನು ಇಲ್ಲ ಅಂದಾಗ ನಮ್ಮನ್ನು ಕೂಡ ಮಿಸ್ ಮಾಡ್ಕೋತಾನೆ. ಹಾಗಾಗಿ ಒಂದು ಭಾರವಾದಂತಹ ಹೃದಯದಿಂದ ಯಾತ್ರೆಯನ್ನು ಮಾಡ್ತಾ ಇದ್ದೀವಿ.
ಚಿನ್ನದ ನಾಡಾದಂತಹ ಕೋಲಾರಕ್ಕೆ ನಾವು ಪ್ರವೇಶ ಮಾಡ್ತಾ ಇದ್ದಂಗೆ ನಮಗೂ ಕೂಡ ಸೂರ್ಯನಾರಾಯಣರಿಂದ ಗೋಲ್ಡನ್ welcome ಆಗ್ತಾ ಇದೆ. ಸೂರ್ಯ ಅಸ್ತ ಆಗ್ತಾ ಇದೆ. ನಾವೀಗ ಹೈವೇಯಿಂದ ಆವನಿ ಹಳ್ಳಿಯ ಕಡೆಗೆ ಹೊರಟಿದ್ದೀವಿ. पिछले पाँच साल से हम नया साल को हम एक विशेष तीर्थ क्षेत्र से शुरू करते हैं, तो उसी यात्रा में हम निकल पड़े हैं। आज दिसंबर थर्टी फर्स्ट है, कल नया साल का नया दिन है। हमने सोचा एक विशेष क्षेत्र से हम इस नया साल को शुरू करेंगे, इसलिए हम आवनी आए हैं। ये वही क्षेत्र है जहाँ वाल्मीकि महर्षि जी का आश्रम था। देखने के लिए हमारा किष्किंधा जैसे है, पूरा पत्थर की पहाड़ है। अभी हम पहुंच चुके हैं लव कुश का जन्म स्थल आवनी। आ, मान्यता ये है कि लव कुश की जन्म इधर ही हुआ था। आवनी पहुंचते पहुंचते अंधेरा हो गया था। ये शंकर मठ में हम रुके हुए हैं। वो कमरा सब साफ करके देंगे, तब तक हम वेरांडा में बैठ के ब्लैक टी बनाया और ब्लैक टी पी रहे हम बाहर ही। बस सीता माता की वनवास जहाँ कटा था उधर आए हैं। भगवान से यही प्रार्थना है, हमारा जीवन <laughs> वनवास ना हो जाए कहीं ये नया सा, ऐसे हम मजाक कर रहे। तो क्योंकि सीता माता जितना दुख भोगे है ना, शायद किसी ने नहीं भोगा होगा इतना। अभी अंधेरा हो गया है। हम मठ में एक कमरा दिया है, इधर हमने भोजन बनाया। अभी हम विश्राम करके सुबह निकलेंगे तीर्थ दर्शन करने के लिए। ಆವನಿಯಲ್ಲಿ ಈಗ ನಾವು ಉಳ್ಕೊಂಡಿರೋದು ಇದು ಶಂಕರ್ ಮಠ. ಇಲ್ಲಿ ಕೂಡ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಇದೆ, ಅಂದರೆ ರೂಮ್ ಕೊಡ್ತಾರೆ, ಬಾಕಿ ಎಲ್ಲ ನಾವು ಇಟ್ಕೊಂಡಿರಬೇಕು. ಮತ್ತೆಲ್ಲ ಭಕ್ತರಿಗೂ ಕೂಡ ಮೂರು ಹೊತ್ತು ಪ್ರಸಾದದ ವ್ಯವಸ್ಥೆ ಕೂಡ ಮಠದ ಕಡೆಯಿಂದ ಇದೆ.